ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ ಸರ್, ಕನಸಿನ ಬೆಂಗಳೂರು ಹೇಗಿರಬೇಕು, ಏನು ಎತ್ತ ಅಂತ. ನಾವು ಎಲ್ಲ ರೀತಿಯಿಂದಲೂ ಮುಂದೆ ಇದ್ದೀವಿ. ಆದ್ರೆ ಹಲವು ಸೌಲಭ್ಯಗಳು ಅಂತ ಬಂದಾಗ ಬೇರೆಯವರು ಇಡೀ ದೇಶದಲ್ಲಿ ಬೆಂಗಳೂರನ್ನ ಟೀಕೆ ಮಾಡುವಂತಹ ಪರಿಸ್ಥಿತಿ ಇದೆ. ಸೊ ನಿಮ್ಮ ಪ್ರಕಾರ ಅಭಿವೃದ್ಧಿ ಆಗ್ಬೇಕಾಗಿರುವಂತಹ ಬೆಂಗಳೂರು ಹೇಗಿರಬೇಕು, ಹೇಗಿರುತ್ತೆ, ತಾವು ಯಾವ ರೀತಿ ಕನಸನ್ನ ಕಂಡಿದ್ದೀರಿ?
ನಮಸ್ಕಾರ. ಬೆಂಗಳೂರು ಕೋಟ್ಯಾಂತರ ಜನರಿಗೆ ಕನಸು ಕೊಟ್ಟಿರುವಂತಹ, ಕನಸನ್ನ ಕಟ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ನಗರ. ನಮ್ಮ ಕುಟುಂಬ ಕೂಡ ಚಿಕ್ಕಮಗಳೂರಿನಿಂದ ಹಲವು ದಶಕಗಳ ಹಿಂದೆ ಬೆಂಗಳೂರಿಗೆ ಬಂದಿತ್ತು. ನಮ್ಮ ರೀತಿನೇ ಕೋಟ್ಯಾಂತರ ಕುಟುಂಬಗಳು ಬೆಂಗಳೂರಿಗೆ ಬಂದು ಈ ಊರನ್ನ ತನ್ನದು ಮಾಡ್ಕೊಳ್ತು. ನಾವು ಬೆಂಗಳೂರನ್ನ ನಮ್ಮೋದ್ ಮಾಡ್ಕೊಂಡ್ವಿ. ಇವತ್ತು ಇದೇ ಊರು ನಮಗೆ ಜೀವನ ಕೊಟ್ಟಿದೆ, ಅಸ್ತಿತ್ವ ಕೊಟ್ಟಿದೆ, ಒಂದು ಐಡೆಂಟಿಟಿ ಕೊಟ್ಟಿದೆ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಹೋದ್ರು ಕೂಡ ಅಲ್ಲಿನ ಸಂಸದರು ನನ್ನ ನೋಡಿದ್ರೆ ಇವನು ಬೆಂಗಳೂರಿನ ಹುಡುಗ ಅಂತಾರೆ. ನನಗೊಂದು ಅದ ಐಡೆಂಟಿಟಿ ಕೊಟ್ಟಿರುವಂತಹ ಊರಿದು.
ಹ್ಮ್
ಆದ್ರೆ ಈ ಊರು ಇಷ್ಟೆಲ್ಲ ಒಂದು ಕೆಪಾಸಿಟಿ ಇದ್ದು, ಇಷ್ಟೆಲ್ಲ ಅಬಿಲಿಟಿ ಇದ್ದು ಕೂಡ ಇಡೀ ದೇಶಕ್ಕೆ ಆರ್ಥಿಕ ರಾಜಧಾನಿಯಾಗಿ ಶಕ್ತಿ ಕೊಡಬಲ್ಲಂತಹ ಶಕ್ತಿ ಇದ್ರೂ ಕೂಡ ಲಿಟ್ ಈ ಊರು ಟ್ರಾಫಿಕ್ ಜಾಮ್ ನಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ನಮ್ಮ ಕನಸಿನ ಬೆಂಗಳೂರು ಹೇಗಿರಬೇಕು ಅಂತಂದ್ರೆ ಅದಕ್ಕೇನೋ ಬಹಳ ಸ್ಟಡಿ ಮಾಡಿ ಇನ್ನೇನೋ ಮಾಡ್ಬೇಕಾಗಿದ್ದಿಲ್ಲ. ಹತ್ತು ಅಂಶಗಳಲ್ಲಿ ಈ ಊರು ಯಾವ ರೀತಿ ಆಗ್ಬೇಕು ಅಂತ ನಮ್ಗೆ ಅನ್ನಿಸ್ಬೇಕು. ನಮ್ಮ ಆಗ್ಲೇ ಪೂರ್ವಜರು ಇದನ್ನೆಲ್ಲ ಯೋಚನೆ ಮಾಡ್ಬಿಟ್ಟಿದ್ದಾರೆ. ಈಗ ಜಸ್ಟ್ ನಾನು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ವಿಜಯನಗರದಲ್ಲಿ ದೀಪಾಂಜಲಿ ನಗರದಲ್ಲಿದ್ದೆ. ದೀಪಾಂಜಲಿ ನಗರದ ಕೆರೆ ಎಂಟು ಎಕರೆ ಇತ್ತು, ಅದಿವಾಗ ಮೂರೇ ಎಕರೆ ಆಗಿದೆ ಅಂತಂದ್ರು. ಇನ್ನು ನಾಲ್ಕೂವರೆ ಐದು ಎಕರೆ ಒತ್ತುವರಿ ಆಗಿದೆ ಅಂತ. ಇದು ನಮ್ಮ ಕನಸಿನ ಬೆಂಗಳೂರಲ್ಲ. ನೀವಿವತ್ತು ರಸ್ತೆಯಲ್ಲಿ ಬರ್ತಾ ಇದ್ರೆ ವಿಜಯನಗರದಿಂದ ಇಲ್ಲಿಗೆ ಬರಕ್ಕೆ ಒಂದು ಗಂಟೆ ಹತ್ತು ನಿಮಿಷ ಒಂದು ಮೇನ್ ರೋಡ್ ಕ್ರಾಸ್ ಮಾಡಕ್ ಬೇಕಾಯ್ತು. ಇದು ಕನಸಿನ ಬೆಂಗಳೂರಲ್ಲ. ಬಿಎಂಟಿಸಿ ಬಸ್ನ ಆಕ್ಸಿಡೆಂಟ್ ಆಗಿ ಯಾರೋ ತೀರ್ಕೊಂಡಿದ್ದಂಥ, ಆಟೋ ರಿಕ್ಷಾ ಡ್ರೈವರ್ ತೀರ್ಕೊಂಡಂತ ಇವತ್ತು ಹೆಡ್ಲೈನ್ಸ್ ನಲ್ಲಿ ಓಪನ್ ಮಾಡಿದ್ವಿ. ಇದು ಬೆಂಗಳೂರಿನ, ಇದು ಕನಸಿನ ಬೆಂಗಳೂರಲ್ಲ. ನಮ್ಮ ಕನಸಿನ ಬೆಂಗಳೂರು ಸ್ವಚ್ಛವಾಗಿರ್ಬೇಕು, ಮಕ್ಕಳಿಗೆ ಆಟ ಆಡ್ಲಿಕ್ಕೆ ವಿಶಾಲವಾದಂತಹ ಕ್ರೀಡಾಂಗಣಗಳಿರಬೇಕು, ಪಾರ್ಕ್ಗಳಿರಬೇಕು, ಹಸಿರಾಗಿರಬೇಕು. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನೀವು ಓಡಾಡೋದಿಕ್ಕೆ ಐದ್ ನಿಮಿಷ ಹತ್ತು ನಿಮಿಷ ದೂರದಲ್ಲಿ ನಿಮ್ಗೊಂದು ಮೆಟ್ರೋ ಸ್ಟೇಷನ್ ಸಿಗೋ ರೀತಿ ಇರಬೇಕು. ಆದಷ್ಟು ಕಡಿಮೆ ಜನ ಕಾರ್ಗಳಲ್ಲಿ ಓಡಾಡುವಂತಾಗಬೇಕು, ಮ್ಯಾಕ್ಸಿಮಮ್ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಲ್ಲಿ ಓಡಾಡುವಂತಾಗಬೇಕು. ಹೇಗೆ ನಾವು ಟೋಕಿಯೋದಲ್ಲಿ, ಸಿಂಗಪೂರ್ನಲ್ಲಿ ಒಂದು ಸ್ವಚ್ಛವಾಗಿರುವಂತಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಸ್ಟ್ ಇರುವಂತಹ ನಗರಗಳನ್ನು ನೋಡ್ತೀವಿ. ಆ ರೀತಿ ಬೆಂಗಳೂರು ಇರಬೇಕು. ಸರ್ಜಾಪುರದಿಂದ ಗಿರಿನಗರಕ್ಕೋ ಸರ್ಜಾಪುರದಿಂದ ವಿಜಯನಗರಕ್ಕೋ ಬರಬೇಕು ಅಂತಂದ್ರೆ ಬೆಂಗಳೂರಿನಿಂದ ಮೈಸೂರಿಗೆ ಹೋಗುವಷ್ಟು ಸಮಯ ಆಗುವಂತದ್ದಾಗಬಾರದು, ಅದಕ್ಕಿಂತ ಸುಲಭವಾಗಿ ಓಡೋ ರೀತಿ ಆಗಬೇಕು.
ಹ್ಮ್
ನಮ್ಮ ಕೆರೆ ಕಟ್ಟೆಗಳು ಒತ್ತುವರಿಗಳನ್ನು ತೆಗೆದು ನಮಗೆ ಬೆಂಗಳೂರಿನಲ್ಲಿ ಹೇಗೆ city of a thousand lakes ಅಂತ ಕರೀತಿತ್ತು ಬೆಂಗಳೂರಿನ, ಕೆಂಪೇಗೌಡರ ಕಾಲದಲ್ಲಿ ಸಾವಿರಾರು ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿತ್ತು.
ಹೌದು
ಮತ್ತೆ ಬೆಂಗಳೂರಿನಲ್ಲಿ ಆ ರೀತಿ ಕೆರೆ ಕಟ್ಟೆಗಳು ಬರಬೇಕು. ಅಲ್ಲಿ ಯುವಕರು ಕಯಾಕಿಂಗು, ಕೆನೂಯಿಂಗು, ಅಲ್ಲಿ ಈಜು ಹೊಡೆಯುವಂಥದ್ದು, ಅಲ್ಲಿನ ಒಂದು ನೈಸರ್ಗಿಕ ಸಂಪತ್ತನ್ನು ಎಂಜಾಯ್ ಮಾಡುವಂತ ವ್ಯವಸ್ಥೆಗಳು ಅದಾಗಬೇಕು. ಲಾಲ್ಬಾಗು ಕಬ್ಬನ್ ಪಾರ್ಕು, ನಮ್ಮ ಸಿಟಿ ಒಳಗಡೆ ಇರುವಂತಹ ಎರಡು ಬ್ರಿಟಿಷರು ಮತ್ತೆ ಹೈದರಾಲಿ ಕಾಲದಲ್ಲಿ ನಿರ್ಮಾಣ ಆದಂತಹ ದೊಡ್ಡ ಪಾರ್ಕ್ಗಳನ್ನ ಬಿಟ್ರೆ ಆ ರೀತಿಯ ಲ್ಯಾಂಡ್ ಮಾರ್ಕ್ ಅನ್ನುವಂತ ಒಂದು ಗ್ರೀನ್ ಸ್ಪೇಸ್ ಅನ್ನು ನಾವು ಕ್ರಿಯೇಟ್ ಮಾಡಲಿಲ್ಲ.
ಹ್ಮ್
ಆ ತರದ ಇನ್ನಷ್ಟು ಎಂಟತ್ತು ಕ್ರಿಯೇ ಸ್ಪೇಸ್ಗಳು ಕ್ರಿಯೇಟ್ ಆಗಬೇಕು. ಬೆಂಗಳೂರಿನ ಸಿವಿಡಿ, ಯಾವ್ದು ನಾವು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅಂತ ಕರಿತೀವಿ, ಈಗಲೂ ಕೂಡ ನಮ್ಮಲ್ಲಿ ಬಹಳ ಎತ್ತರವಾಗಿರುವಂತಹ ಕಟ್ಟಡಗಳು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಎಫ್ ಎ ಆರ್ ಅನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದೀವಿ.
ಹ್ಮ್
ಹೇಗೆ ನ್ಯೂಯಾರ್ಕ್ ನಲ್ಲಿ, ಹೇಗೆ ದುಬೈನಲ್ಲಿ, ಶಾಂಘೈನಲ್ಲಿ ನೂರೈವತ್ತು ಇನ್ನೂರು ಅಡಿ ಇದು ಫ್ಲೋರ್ಗಳ ಇರುವಂತಹ ಕಟ್ಟಡಗಳಿರ್ತವೆ, ಅಂತ ಗಗನಚುಂಬಿ ಕಟ್ಟಡಗಳು ನಮ್ಮಲ್ಲಿ ಬರಬೇಕು.
ಅಡಿ ಫ್ಲೋರ್ಸ್.
ಇದೆಲ್ಲದರ ಜೊತೆಗೆ ಈಗಾಗಲೇ ಬೆಂಗಳೂರು ಪ್ರಪಂಚದ ದೊಡ್ಡ ಟ್ಯಾಲೆಂಟ್ ಮ್ಯಾಗ್ನೆಟ್, ಟ್ಯಾಲೆಂಟ್ ಹಬ್ ಇದು. ಪ್ರಪಂಚದ ಯಾವುದೇ ಸ್ಟಾರ್ಟಪ್, ಯಾವುದೇ ಕಂಪನಿ, ಯಾವುದೇ ಒಂದು ಹೊಸದನ್ನ ನಾನು ಪ್ರಯೋಗ ಮಾಡಬೇಕು ಅಂತಂದ್ರೆ ಅವರು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಬೆಂಗಳೂರು ಒಂದು ರೀತಿ ಲ್ಯಾಬೊರೇಟರಿ ಆಗಬೇಕು ಹೊಸ ಎಕ್ಸ್ಪೆರಿಮೆಂಟ್ಗೆ, ತಂತ್ರಜ್ಞಾನಕ್ಕೆ, ಇನ್ನೋವೇಷನ್ಗೆ. ಹೇಗೆ ಬೆಂಗಳೂರಿನಿಂದ ಜನ ಇವತ್ತು ಅಮೆರಿಕಾಗೆ ಹೋಗ್ತಾರೋ, ಬೆಂಗಳೂರಿನಿಂದ ಜನ ಇವತ್ತು ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ, ಟೆಕ್ನಾಲಜಿಲಿ ಕಟಿಂಗ್ ಎಡ್ಜ್ ಕೆಲಸ ಮಾಡಬೇಕು ಅಂತಂದ್ರೆ ನಾವು ಇನ್ಯಾವುದೋ ದೇಶಕ್ಕೆ ಹೋಗ್ಬೇಕು, ಜರ್ಮನಿಗೆ ಹೋಗ್ಬೇಕು ಅಂತಾರೋ, ಅದು ರಿವರ್ಸ್ ಆಗ್ಬೇಕು.
ಹ್ಮ್
ಜರ್ಮನಿ, ನ್ಯೂಯಾರ್ಕ್ ನಲ್ಲಿರುವಂತಹ ಇಂಜಿನಿಯರ್ಸ್ಗಳು ಅಬ್ಸಲ್ಯೂಟ್ ಕಟಿಂಗ್ ಎಡ್ಜ್ ಕೆಲಸ ಮಾಡಬೇಕು ಅಂತಂದ್ರೆ, ಜಿ ಸಿ ಸಿಗಳಲ್ಲಿ ಕೆಲಸ ಮಾಡಬೇಕು ಅಂದ್ರೆ, ಎಮರ್ಜಿಂಗ್ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ನಾನು ಬೆಂಗಳೂರಿಗೆ ಹೋಗಬೇಕು ಅಂತಿರಬೇಕು. ಅಂತ ಕ್ವಾಲಿಟಿ ಆಫ್ ಲೈಫ್ ನ ಬೆಂಗಳೂರಿನ ಜನ ಅನುಭವಿಸುವಂತದ್ದಾಗಬೇಕು.
ಬಟ್ ಸಮಸ್ಯೆ ಏನಾಗ್ತಿದೆ ಅಂದ್ರೆ ತೇಜಸ್ವಿ, ಗುಂಡಿಗಳಿಗೆ ಭಯ ಬಿದ್ದು ವಾಪಸ್ ಓಡೋಗ್ತಿದ್ದಾರೆ.
ಇದು ಕನಸಿನ ಬೆಂಗಳೂರು
ಇದಕ್ಕೆ ಹೊಣೆ ಯಾರು ಅಂತ.
ಅಲ್ಲ, ಇದು ವಾಸ್ತವ. ನೀವು ಕನಸು ಅಂತ ಕೇಳಿದ್ರಿಂದ ನಾನು ಕನಸು ಕಟ್ಟೆ ಹೇಗಿರ್ಬೇಕು ಅಂತ.
ಹ್ಮ್ ಹ್ಮ್
ನೀವು ವಾಸ್ತವಕ್ಕೆ ಬಂದಾಗ ಇಲ್ಲ ಇದೇನು ಅಂತ ನಾನು ಆಗ್ಲೇ ನಿಮ್ಗೆ ಹೇಳಿದೆ ಯಾವ ತರದಿದೆ ಅಂತ.
ಎಸ್ ಹ್ಮ್
ಬಟ್ ಬೆಂಗಳೂರಿನಲ್ಲಿ, ಇದು ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ನಗರ, ಭಾರತದ ನಗರ ಟ್ರೂಲಿ ಇಂಟರ್ನ್ಯಾಷನಲ್ ಸಿಟಿ ಆಗ್ಬೋದು ಅನ್ನೋದಾದ್ರೆ, ಮುನ್ನೂರ ಅರವತ್ತೈದು ದಿವಸವೂ ಕೂಡ ವಿದೇಶದಿಂದ ಬರುವಂತಹ ಪ್ರವಾಸಿಗರನ್ನ, ಜನರನ್ನ, ಟ್ಯಾಲೆಂಟ್ ಅನ್ನ ಅಟ್ರಾಕ್ಟ್ ಮಾಡಿಕೊಂಡು ತನ್ನದ್ ಮಾಡಿಸ್ಕೊಳ್ಬಹುದು ಅನ್ನೋದಾದ್ರೆ ಅದು ಬೆಂಗಳೂರು ಮಾತ್ರ ಸಾಧ್ಯ.
ಹ್ಮ್
ನಮ್ಮಲ್ಲಿರುವಂತಹ ಟ್ಯಾಲೆಂಟು, ನಮ್ಮಲ್ಲಿರುವಂತಹ ವೆದರು, ನಮ್ಮಲ್ಲಿರುವಂತಹ ಒಂದು ಆಪರ್ಚುನಿಟಿ ಸ್ಕೇಲು, ಮತ್ತೆಲ್ಲಕ್ಕಿಂತ ಮಿಗಿಲಾಗಿ ಕನ್ನಡದ ಜನ ಏನು ಬೆಂಗಳೂರಿನಲ್ಲಿ ಇದ್ದಾರೆ, ಎಲ್ಲರನ್ನ ಅಪ್ಕೊಳ್ಳುವಂತಹ, ಹೊಸತಿಕೆ ಹೊಸತನಕ್ಕೆ ತನ್ನನ್ನ ತಾನು ತೆರ್ಕೊಳ್ಳುವಂತಹ ಜನ, ಈ ಕಾಸ್ಮೋಪಾಲಿಟನಿಸಂ ಏನಿದೆ ಅದು ಬೆಂಗಳೂರಿನ ವಿಶೇಷತೆ. This is the most amazing city in India, ಅದರಲ್ಲಿ ಡೌಟೇ.
ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ ಸರ್, ಕನಸಿನ ಬೆಂಗಳೂರು ಹೇಗಿರಬೇಕು, ಏನು ಎತ್ತ ಅಂತ. ನಾವು ಎಲ್ಲ ರೀತಿಯಿಂದಲೂ ಮುಂದೆ ಇದ್ದೀವಿ. ಆದ್ರೆ ಹಲವು ಸೌಲಭ್ಯಗಳು ಅಂತ ಬಂದಾಗ ಬೇರೆಯವರು ಇಡೀ ದೇಶದಲ್ಲಿ ಬೆಂಗಳೂರನ್ನ ಟೀಕೆ ಮಾಡುವಂತಹ ಪರಿಸ್ಥಿತಿ ಇದೆ. ಸೊ ನಿಮ್ಮ ಪ್ರಕಾರ ಅಭಿವೃದ್ಧಿ ಆಗ್ಬೇಕಾಗಿರುವಂತಹ ಬೆಂಗಳೂರು ಹೇಗಿರಬೇಕು, ಹೇಗಿರುತ್ತೆ, ತಾವು ಯಾವ ರೀತಿ ಕನಸನ್ನ ಕಂಡಿದ್ದೀರಿ?
ನಮಸ್ಕಾರ. ಬೆಂಗಳೂರು ಕೋಟ್ಯಾಂತರ ಜನರಿಗೆ ಕನಸು ಕೊಟ್ಟಿರುವಂತಹ, ಕನಸನ್ನ ಕಟ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ನಗರ. ನಮ್ಮ ಕುಟುಂಬ ಕೂಡ ಚಿಕ್ಕಮಗಳೂರಿನಿಂದ ಹಲವು ದಶಕಗಳ ಹಿಂದೆ ಬೆಂಗಳೂರಿಗೆ ಬಂದಿತ್ತು. ನಮ್ಮ ರೀತಿನೇ ಕೋಟ್ಯಾಂತರ ಕುಟುಂಬಗಳು ಬೆಂಗಳೂರಿಗೆ ಬಂದು ಈ ಊರನ್ನ ತನ್ನದು ಮಾಡ್ಕೊಳ್ತು. ನಾವು ಬೆಂಗಳೂರನ್ನ ನಮ್ಮೋದ್ ಮಾಡ್ಕೊಂಡ್ವಿ. ಇವತ್ತು ಇದೇ ಊರು ನಮಗೆ ಜೀವನ ಕೊಟ್ಟಿದೆ, ಅಸ್ತಿತ್ವ ಕೊಟ್ಟಿದೆ, ಒಂದು ಐಡೆಂಟಿಟಿ ಕೊಟ್ಟಿದೆ. ಇವತ್ತು ಪಾರ್ಲಿಮೆಂಟ್ನಲ್ಲಿ ಹೋದ್ರು ಕೂಡ ಅಲ್ಲಿನ ಸಂಸದರು ನನ್ನ ನೋಡಿದ್ರೆ ಇವನು ಬೆಂಗಳೂರಿನ ಹುಡುಗ ಅಂತಾರೆ. ನನಗೊಂದು ಅದ ಐಡೆಂಟಿಟಿ ಕೊಟ್ಟಿರುವಂತಹ ಊರಿದು.
ಹ್ಮ್
ಆದ್ರೆ ಈ ಊರು ಇಷ್ಟೆಲ್ಲ ಒಂದು ಕೆಪಾಸಿಟಿ ಇದ್ದು, ಇಷ್ಟೆಲ್ಲ ಅಬಿಲಿಟಿ ಇದ್ದು ಕೂಡ ಇಡೀ ದೇಶಕ್ಕೆ ಆರ್ಥಿಕ ರಾಜಧಾನಿಯಾಗಿ ಶಕ್ತಿ ಕೊಡಬಲ್ಲಂತಹ ಶಕ್ತಿ ಇದ್ರೂ ಕೂಡ ಲಿಟ್ ಈ ಊರು ಟ್ರಾಫಿಕ್ ಜಾಮ್ ನಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ನಮ್ಮ ಕನಸಿನ ಬೆಂಗಳೂರು ಹೇಗಿರಬೇಕು ಅಂತಂದ್ರೆ ಅದಕ್ಕೇನೋ ಬಹಳ ಸ್ಟಡಿ ಮಾಡಿ ಇನ್ನೇನೋ ಮಾಡ್ಬೇಕಾಗಿಲ್ಲ. ಹತ್ತು ಅಂಶಗಳಲ್ಲಿ ಈ ಊರು ಯಾವ ರೀತಿ ಆಗ್ಬೇಕು ಅಂತ ನಮ್ಗೆ ಅನ್ನಿಸ್ಬೇಕು. ನಮ್ಮ ಆಗ್ಲೇ ಪೂರ್ವಜರು ಇದನ್ನೆಲ್ಲ ಯೋಚನೆ ಮಾಡ್ಬಿಟ್ಟಿದ್ದಾರೆ. ಈಗ ಜಸ್ಟ್ ನಾನು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ವಿಜಯನಗರದಲ್ಲಿ ದೀಪಾಂಜಲಿ ನಗರದಲ್ಲಿದ್ದೆ.
ಹ್ಮ್
ದೀಪಾಂಜಲಿ ನಗರದ ಕೆರೆ ಎಂಟು ಎಕರೆ ಇತ್ತು, ಅದಿವಾಗ ಮೂರೇ ಎಕರೆ ಆಗಿದೆ ಅಂತಂದ್ರು. ಇನ್ನು ನಾಲ್ಕೂವರೆ ಐದು ಎಕರೆ ಒತ್ತುವರಿ ಆಗಿದೆ ಅಂತ.
ಹ್ಮ್
ಇದು ನಮ್ಮ ಕನಸಿನ ಬೆಂಗಳೂರಲ್ಲ. ನೀವಿವತ್ತು ರಸ್ತೆಯಲ್ಲಿ ಬರ್ತಾ ಇದ್ರೆ ವಿಜಯನಗರದಿಂದ ಇಲ್ಲಿಗೆ ಬರಕ್ಕೆ ಒಂದು ಗಂಟೆ ಹತ್ತು ನಿಮಿಷ ಒಂದು ಮೇನ್ ರೋಡ್ ಕ್ರಾಸ್ ಮಾಡಕ್ ಬೇಕಾಯ್ತು. ಇದು ಕನಸಿನ ಬೆಂಗಳೂರಲ್ಲ. ಬಿಎಂಟಿಸಿ ಬಸ್ನ ಆಕ್ಸಿಡೆಂಟ್ ಆಗಿ ಯಾರೋ ತೀರ್ಕೊಂಡಿದ್ದಂಥ, ಆಟೋ ರಿಕ್ಷಾ ಡ್ರೈವರ್ ತೀರ್ಕೊಂಡಂತ ಇವತ್ತು ಹೆಡ್ಲೈನ್ಸ್ ನಲ್ಲಿ ಓಪನ್ ಮಾಡಿದ್ವಿ. ಇದು ಬೆಂಗಳೂರಿನ, ಇದು ಕನಸಿನ ಬೆಂಗಳೂರಲ್ಲ.
ಹ್ಮ್
ನಮ್ಮ ಕನಸಿನ ಬೆಂಗಳೂರು ಸ್ವಚ್ಛವಾಗಿರ್ಬೇಕು, ಮಕ್ಕಳಿಗೆ ಆಟ ಆಡ್ಲಿಕ್ಕೆ ವಿಶಾಲವಾದಂತಹ ಕ್ರೀಡಾಂಗಣಗಳಿರಬೇಕು, ಪಾರ್ಕ್ಗಳಿರಬೇಕು, ಹಸಿರಾಗಿರಬೇಕು. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನೀವು ಓಡಾಡೋದಿಕ್ಕೆ ಐದ್ ನಿಮಿಷ ಹತ್ತು ನಿಮಿಷ ದೂರದಲ್ಲಿ ನಿಮ್ಗೊಂದು ಮೆಟ್ರೋ ಸ್ಟೇಷನ್ ಸಿಗೋ ರೀತಿ ಇರಬೇಕು. ಆದಷ್ಟು ಕಡಿಮೆ ಜನ ಕಾರ್ಗಳಲ್ಲಿ ಓಡಾಡುವಂತಾಗಬೇಕು, ಮ್ಯಾಕ್ಸಿಮಮ್ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಲ್ಲಿ ಓಡಾಡುವಂತಾಗಬೇಕು. ಹೇಗೆ ನಾವು ಟೋಕಿಯೋದಲ್ಲಿ, ಸಿಂಗಪೂರ್ನಲ್ಲಿ ಒಂದು ಸ್ವಚ್ಛವಾಗಿರುವಂತಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಸ್ಟ್ ಇರುವಂತಹ ನಗರಗಳನ್ನು ನೋಡ್ತೀವಿ, ಆ ರೀತಿ ಬೆಂಗಳೂರು ಇರಬೇಕು. ಸರ್ಜಾಪುರದಿಂದ ಗಿರಿನಗರಕ್ಕೋ ಸರ್ಜಾಪುರದಿಂದ ವಿಜಯನಗರಕ್ಕೋ ಬರಬೇಕು ಅಂತಂದ್ರೆ ಬೆಂಗಳೂರಿನಿಂದ ಮೈಸೂರಿಗೆ ಹೋಗುವಷ್ಟು ಸಮಯ ಆಗುವಂತದ್ದಾಗಬಾರದು, ಅದಕ್ಕಿಂತ ಸುಲಭವಾಗಿ ಓಡೋ ರೀತಿ ಆಗಬೇಕು. ನಮ್ಮ ಕೆರೆ ಕಟ್ಟೆಗಳು ಒತ್ತುವರಿಗಳನ್ನು ತೆಗೆದು ನಮಗೆ ಬೆಂಗಳೂರಿನಲ್ಲಿ ಹೇಗೆ city of a thousand lakes ಅಂತ ಕರೀತಿತ್ತು ಬೆಂಗಳೂರಿನ, ಕೆಂಪೇಗೌಡರ ಕಾಲದಲ್ಲಿ ಸಾವಿರಾರು ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿತ್ತು.
ಹೌದು.
ಮತ್ತೆ ಬೆಂಗಳೂರಿನಲ್ಲಿ ಆ ರೀತಿ ಕೆರೆ ಕಟ್ಟೆಗಳು ಬರಬೇಕು. ಅಲ್ಲಿ ಯುವಕರು ಕಯಾಕಿಂಗು, ಕೆನೂಯಿಂಗು, ಅಲ್ಲಿ ಈಜು ಹೊಡೆಯುವಂಥದ್ದು, ಅಲ್ಲಿನ ಒಂದು ನೈಸರ್ಗಿಕ ಸಂಪತ್ತನ್ನು ಎಂಜಾಯ್ ಮಾಡುವಂತ ವ್ಯವಸ್ಥೆಗಳು ಅದಾಗಬೇಕು. ಲಾಲ್ಬಾಗು ಕಬ್ಬನ್ ಪಾರ್ಕು, ನಮ್ಮ ಸಿಟಿ ಒಳಗಡೆ ಇರುವಂತಹ ಎರಡು ಬ್ರಿಟಿಷರು ಮತ್ತೆ ಹೈದರಾಲಿ ಕಾಲದಲ್ಲಿ ನಿರ್ಮಾಣ ಆದಂತಹ ದೊಡ್ಡ ಪಾರ್ಕ್ಗಳನ್ನ ಬಿಟ್ರೆ ಆ ರೀತಿಯ ಲ್ಯಾಂಡ್ ಮಾರ್ಕ್ ಅನ್ನುವಂತ ಒಂದು ಗ್ರೀನ್ ಸ್ಪೇಸ್ ಅನ್ನು ನಾವು ಕ್ರಿಯೇಟ್ ಮಾಡಲಿಲ್ಲ.
ಹ್ಮ್
ಆ ತರದ ಇನ್ನಷ್ಟು ಎಂಟತ್ತು ಕ್ರಿಯೇ ಸ್ಪೇಸ್ಗಳು ಕ್ರಿಯೇಟ್ ಆಗಬೇಕು. ಬೆಂಗಳೂರಿನ ಸಿಬಿಡಿ, ಯಾವ್ದು ನಾವು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅಂತ ಕರಿತೀವಿ, ಈಗಲೂ ಕೂಡ ನಮ್ಮಲ್ಲಿ ಬಹಳ ಎತ್ತರವಾಗಿರುವಂತಹ ಕಟ್ಟಡಗಳು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಎಫ್ ಎ ಆರ್ ಅನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದೀವಿ.
ಹ್ಮ್
ಹೇಗೆ ನ್ಯೂಯಾರ್ಕ್ ನಲ್ಲಿ, ಹೇಗೆ ದುಬೈನಲ್ಲಿ, ಶಾಂಘೈನಲ್ಲಿ ನೂರೈವತ್ತು ಇನ್ನೂರು ಅಡಿ ಇದು ಫ್ಲೋರ್ಗಳ ಇರುವಂತಹ ಕಟ್ಟಡಗಳಿರ್ತವೆ, ಅಂತ ಗಗನಚುಂಬಿ ಕಟ್ಟಡಗಳು ನಮ್ಮಲ್ಲಿ ಬರಬೇಕು.
ಅಡಿ ಫ್ಲೋರ್.
ಇದೆಲ್ಲದರ ಜೊತೆಗೆ ಈಗಾಗಲೇ ಬೆಂಗಳೂರು ಪ್ರಪಂಚದ ದೊಡ್ಡ ಟ್ಯಾಲೆಂಟ್ ಮ್ಯಾಗ್ನೆಟ್, ಟ್ಯಾಲೆಂಟ್ ಹಬ್ ಇದು. ಪ್ರಪಂಚದ ಯಾವುದೇ ಸ್ಟಾರ್ಟ್ಅಪ್, ಯಾವುದೇ ಕಂಪನಿ, ಯಾವುದೇ ಒಂದು ಹೊಸದನ್ನ ನಾನು ಪ್ರಯೋಗ ಮಾಡಬೇಕು ಅಂತಂದ್ರೆ ಅವರು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಬೆಂಗಳೂರು ಒಂದು ರೀತಿ ಲ್ಯಾಬೊರೇಟರಿ ಆಗಬೇಕು ಹೊಸ ಎಕ್ಸ್ಪೆರಿಮೆಂಟ್ಗೆ, ತಂತ್ರಜ್ಞಾನಕ್ಕೆ, ಇನ್ನೋವೇಷನ್ಗೆ. ಹೇಗೆ ಬೆಂಗಳೂರಿನಿಂದ ಜನ ಇವತ್ತು ಅಮೆರಿಕಾಗೆ ಹೋಗ್ತಾರೋ, ಬೆಂಗಳೂರಿನಿಂದ ಜನ ಇವತ್ತು ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ, ಟೆಕ್ನಾಲಜಿಲಿ ಕಟಿಂಗ್ ಎಡ್ಜ್ ಕೆಲಸ ಮಾಡಬೇಕು ಅಂತಂದ್ರೆ ನಾವು ಇನ್ಯಾವುದೋ ದೇಶಕ್ಕೆ ಹೋಗ್ಬೇಕು, ಜರ್ಮನಿಗೆ ಹೋಗ್ಬೇಕು ಅಂತಾರೋ, ಅದು ರಿವರ್ಸ್ ಆಗ್ಬೇಕು.
ಹ್ಮ್
ಜರ್ಮನಿ, ನ್ಯೂಯಾರ್ಕ್ ನಲ್ಲಿರುವಂತಹ ಇಂಜಿನಿಯರ್ಸ್ಗಳು ಅಬ್ಸಲ್ಯೂಟ್ ಕಟಿಂಗ್ ಎಡ್ಜ್ ಕೆಲಸ ಮಾಡಬೇಕು ಅಂತಂದ್ರೆ, ಜಿ ಸಿ ಸಿಗಳಲ್ಲಿ ಕೆಲಸ ಮಾಡಬೇಕು ಅಂದ್ರೆ, ಎಮರ್ಜಿಂಗ್ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ನಾನು ಬೆಂಗಳೂರಿಗೆ ಹೋಗಬೇಕು ಅಂತಿರ್ಬೇಕು. ಅಂತ ಕ್ವಾಲಿಟಿ ಆಫ್ ಲೈಫ್ ನ ಬೆಂಗಳೂರಿನ ಜನ ಅನುಭವಿಸುವಂತದ್ದಾಗಬೇಕು.
ಬಟ್ ಸಮಸ್ಯೆ ಏನಾಗ್ತದೆ ಅಂದ್ರೆ ತೇಜಸ್ವಿ, ಗುಂಡಿಗಳಿಗೆ ಭಯ ಬಿದ್ದು ವಾಪಸ್ ಓಡೋಗ್ತಿದ್ದಾರೆ.
ಇದು ಕನಸಿನ ಬೆಂಗಳೂರು
ಇದಕ್ಕೆ ಹೊಣೆ ಯಾರು ಅಂತ?
ಅಲ್ಲ, ಇದು ವಾಸ್ತವ. ನೀವು ಕನಸು ಅಂತ ಕೇಳಿದ್ರಿಂದ ನಾನು ಕನಸು ಕಟ್ಟೆ ಹೇಗಿರ್ಬೇಕು ಅಂತ.
ಹ್ಮ್ ಹ್ಮ್
ನೀವು ವಾಸ್ತವಕ್ಕೆ ಬಂದಾಗ ಇಲ್ಲ ಇದೇನು ಅಂತ ನಾನು ಆಗ್ಲೇ ನಿಮ್ಗೆ ಹೇಳಿದೆ ಯಾವ ತರದಿದೆ ಅಂತ.
ಎಸ್ ಹ್ಮ್
ಬಟ್ ಬೆಂಗಳೂರಿನಲ್ಲಿ, ಇದು ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ನಗರ ಭಾರತದ ನಗರ ಟ್ರೂಲಿ ಇಂಟರ್ನ್ಯಾಷನಲ್ ಸಿಟಿ ಆಗ್ಬೋದು ಅನ್ನೋದಾದ್ರೆ, ಮುನ್ನೂರ ಅರವತ್ತೈದು ದಿವಸವೂ ಕೂಡ ವಿದೇಶದಿಂದ ಬರುವಂತಹ ಪ್ರವಾಸಿಗರನ್ನ, ಜನರನ್ನ, ಟ್ಯಾಲೆಂಟ್ ಅನ್ನ ಅಟ್ರಾಕ್ಟ್ ಮಾಡಿಕೊಂಡು ತನ್ನದ್ ಮಾಡಿಸ್ಕೊಳ್ಬಹುದು ಅನ್ನೋದಾದ್ರೆ ಅದು ಬೆಂಗಳೂರು ಮಾತ್ರ ಸಾಧ್ಯ.
ಹ್ಮ್.
ನಮ್ಮಲ್ಲಿರುವಂತಹ ಟ್ಯಾಲೆಂಟು, ನಮ್ಮಲ್ಲಿರುವಂತಹ ವೆದರು, ನಮ್ಮಲ್ಲಿರುವಂತಹ ಒಂದು ಆಪರ್ಚುನಿಟಿ ಸ್ಕೇಲು, ಮತ್ತೆಲ್ಲಕ್ಕಿಂತ ಮಿಗಿಲಾಗಿ ಕನ್ನಡದ ಜನ ಏನು ಬೆಂಗಳೂರಿನಲ್ಲಿ ಇದ್ದಾರೆ, ಎಲ್ಲರನ್ನ ಅಪ್ಕೊಳ್ಳುವಂತಹ, ಹೊಸತಿಕೆ ಹೊಸತನಕ್ಕೆ ತನ್ನನ್ನ ತಾನು ತೆರ್ಕೊಳ್ಳುವಂತಹ ಜನ, ಈ ಕಾಸ್ಮೋಪಾಲಿಟನಿಸಂ ಏನಿದೆ ಅದು ಬೆಂಗಳೂರಿನ ವಿಶೇಷತೆ. This is the most amazing city in India, ಅದರಲ್ಲಿ ಡೌಟೇ ಇಲ್ಲ.
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace.